ಪರ್ಟಿಕ್ಯುಲರ್ ಅದು ಒಂದೇ ವಿಚಾರಕ್ಕೆ ಅಂತ.
ಯಾವುದು?
ಈಗ ನಿಮ್ಮ ರಾಜೀನಾಮೆ ಸಮಸ್ಯೆಗಳಿಗಾಗಿನ ಏನಾದ್ರು ತೂಗುಗತ್ತಿಗೋಸ್ಕರನ ಅನ್ನೋದೇ ಕ್ವಶನ್ಗಳಿಗೆ.
ಇನ್ನು ಅರ್ಥ ಆಗಲಿ ನಿಮ್ಗೆ.
ಈಗ
ಆಫೀಸ್ ಆಫ್ ಪ್ರಾಫಿಟ್ ಬಗ್ಗೆ ಮಾತಾಡಿದ್ರಲ್ಲ sir,
office of profit ನಾನು ಯಾವತ್ತೂ ರಾಜೀನಾಮೆ ಕೊಡ್ತಿದ್ದೆ. ಆದರೆ ಆಫೀಸ್ ಆಫ್ ಪ್ರಾಫಿಟ್ ಇತ್ತು, ಮೆಂಬರ್ಶಿಪ್ ಹೋಗ್ತಾ ಹೆದರಿ ರಾಜೀನಾಮೆ ಕೊಟ್ಟರು ಅಂತ ಬರಬಾರ್ದು ಅಂತ ನಾನು ಇಷ್ಟೋದಕ್ಕೆ ಕಾಯ್ತಾ ಇದ್ದೆ.
ಬಟ್ ಅದು ಕ್ಲಿಯರ್ ಆಯ್ತಲ್ಲ,
ಕ್ಲಿಯರ್ ಆಯ್ತು, ಸಾಕಲ್ಲ.
ಮತ್ತೆ ಯಾಕೆ ರಾಜೀನಾಮೆ?
ನನಗೆ ಅದಕ್ಕೆ ಅಂಜಿಲ್ರಿ, ನಾನು ಮೊದಲೇ ರಾಜೀನಾಮೆ ಕೊಡ್ಬೇಕಂತ ಎಂದೋ ಹೇಳಿದ್ದೆ.
ಅಲ್ಲ, ಈಗ ವ್ಯಾಲಿಡ್ ಆದ್ರೂ ಯಾಕೆ ಅಂತ
ಎಲ್ಲ ವ್ಯಾಲಿಡ್ ಆಯ್ತು, ಈಗ ಒಳ್ಳೇದಾಯ್ತಲ್ಲ, ಅಂದ್ರೆ ನಾನು ಹೆದರಿ ಓಡಿ ಹೋಗಿಲ್ಲ ಅಂತ ಅರ್ಥ ಆಯ್ತು.
ಇಲ್ಲ, ರಾಜೀನಾಮೆ ಅಕ್ಸೆಪ್ಟ್ ಮಾಡಂಗಿಲ್ಲ, ಕರೆದು ಮಾತಾಡ್ತೀವಿ br Patil ಅವರಿಗೆ, cm siddaramaiah.
CM ನನ್ನ ಆತ್ಮೀಯ ಗೆಳೆಯರು ಹೇಳಿದ್ದಾರೆ, ಕರೆದ್ರೆ ಹೋಗ್ತೀನಿ, ರಾಜೀನಾಮೆ ಮಾತ್ರ ವಾಪಸ್ ತಗೊಳ್ಳಲ್ಲ.
ಇಲ್ಲ, ಅವ್ರು ಮನವೊಲಿಸ್ತಾರೆ ಅಂತ.
ಏನ್ ಮನವೊಲಿಸಲಿಕ್ಕೆ ಇಲ್ಲೇನು ಹಿಂದೂಸ್ತಾನ ಪಾಕಿಸ್ತಾನ ಜಗಳ ಅದ
ಅಲ್ಲ, ಅಥವಾ ತಮ್ಮ ಸಲಹೆ ಸ್ವೀಕಾರ ಮಾಡುವಲ್ಲಿ ಏನಾದ್ರು.
ನೋಡ್ರಿ. ಅದು ನನ್ನ ಆತ್ಮೀಯತೆಗೆ ಅದೊಂದು ಗೌರವಾನ್ವಿತ ಸ್ಥಾನ ಕೊಟ್ಟಿದ್ರು. ನನಕ್ಕಿಂತ ಅನುಭವ, ನನಕ್ಕಿಂತ ಹೆಚ್ಚು ಅವರಿಗೆ ಆಡಳಿತದ ವ್ಯವಸ್ಥೆ ಬಗ್ಗೆ ಎಲ್ಲ ಗೊತ್ತಿದೆ. ಒಬ್ಬ ಸ್ನೇಹಿತನಾಗಿ ಏನೋ ನನಗೆ ಎಲ್ಲ ಮಾಡ್ಬೇಕಂತ ಮಾಡಿದ್ರು. ಏನಿಲ್ಲ,
ಮತ್ತ ತಾವು ಅದನ್ನು ತಿರಸ್ಕಾರ ಮಾಡ್ದಂಗೆ.
ತಿರಸ್ಕಾರ ಏನಿಲ್ಲ. ಅದೇನು ಪರ್ಮನೆಂಟ್ ಆಗಿ ನಮ್ಮ ಜೊತೆಗಿರ್ಬೇಕಾ? ತಿಂಡಿ ಬರ್ತೇನೆ,
ಕೃಷಿ ಸರ್, ಸಮಸ್ಯೆ ಕ್ಷೇತ್ರದ ಸಮಸ್ಯೆ
ನೀವು ಜಾಸ್ತಿ ಕೆದರ್ಬೇಡ್ರಿ ಇನ್ನು ಪಾಪ, ಆಸ್ ಎ ಫ್ರೆಂಡ್ಸ್ ಆಗಿ ನೀವು ಬಂದಿರಿ.
ಈ ಬಜೆಟ್ ಬಗ್ಗೆ.
ಯಾವ ಬಜೆಟ್ ಬಗ್ಗೆ ಕೇಂದ್ರ ಸರ್ಕಾರ ನಮ್ಮ ಮೂಲಭೂತ ಬೇಡಿಕೆಗಳ, ನಮ್ಮ ಗುಲ್ಬರ್ಗ ರೈಲ್ವೆ ವಿಭಾಗೀಯ ಕಚೇರಿ ಅದನ್ನು ಕಡೆಗಣಿಸಿಲ್ಲ. ನಮ್ಮ ಅನೇಕ ಬೇಡಿಕೆಗಳು ರಾಜ್ಯ ಸರ್ಕಾರ ಸಲ್ಲಿಸಿದ್ದನ್ನು ಕಡೆಗಣಿಸಿಲ್ಲ. ಇವತ್ತು ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ತಾಳ್ತಾ ಇದೆ. ಬಿಹಾರಕ್ಕೆ ಉದಾಹರಣೆ, ಮೊನ್ನೆ ಕೈ ಜೋಡಿಸಿದಂತ ಬಿಹಾರಕ್ಕೆ ಬಂಪರ್ ಕೊಟ್ಟಿದ್ದಾರೆ. ನಾವೇನು ಪಾಪ ಮಾಡಿದ್ದೀವಿ? ನಾವು ಅಷ್ಟೇ ಕೇಂದ್ರಕ್ಕೆ ಕೊಡುಗೆಯನ್ನು ಕೊಡ್ತಾ ಇದ್ದೀವಿ ಎಲ್ಲ ರೂಪದಲ್ಲಿ ಕೂಡ. ಇದು ಸುಮ್ಮನೆ ನಾಟಕ ಮಾಡಿದಂಥ ಬಜೆಟ್ ಇದು. ಬಜೆಟ್ನಲ್ಲಿ ಏನಿಲ್ಲ ನಮ್ಮ ಭಾಗಕ್ಕೆ,
ಅಲ್ಲ, ಈ ಭಾಗಕ್ಕಂತೂ ಎಸ್ಪೆಷಲಿ ಏನೂ ಇಲ್ಲ ಸರ್.
ಏನೂ ಇಲ್ಲ.
ರೈಲ್ವೆ ಡಿವಿಷನ್ ಇತ್ತು, ಏಮ್ಸ್ ಒಂದು ಬೇಡಿಕೆ ಇದೆ.
ಏಮ್ಸ್ ಇತ್ತು, ಏಮ್ಸ್ ಏನೋ ರಾಯಚೂರು ಬೇಡಿಕೆ ಇತ್ತು, ಅಲ್ಲಿ ಕೂಡ ಏನು ಘೋಷಣೆ ಮಾಡಿಲ್ಲ. ರಾಯಚೂರು ಘೋಷಣೆ ಮಾಡಿಲ್ಲ.
ಈ ಬಿಹಾರ ಎಲೆಕ್ಷನ್ ಇದೆ ಅಂತೇಳಿ ಜಾಸ್ತಿ
ಹೌದು, ಬಿಹಾರ್ ಎಲೆಕ್ಷನ್ದಲ್ಲಿ ಮತ್ತೆ ಅವ್ರು ಗೆಲ್ಲಬೇಕು ಅಂತ ಕೊಟ್ಟಿದ್ದಾರೆ ಬಂಪರು.
ದೆಹಲಿ ಏನು ಹೋಗ್ತೀರಾ ಅಲ್ಲ ಎಲೆಕ್ಷನ್?
ಇಲ್ಲ, ನನಗೆ ಒಂದು ನಾಟಕ, ನನಗೆ ಬೇರೆ ಬೇರೆ ನಾಟಕ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಏನೋ ಕರೆದಿದ್ದಾರೆ 15 ತಾರೀಕಿಗೆ ಡೆಲ್ಲಿಲಿ, ನೋಡ್ತೀನಿ ಹೋಗ್ಬೇಕಂತ.
ಹ್ಞೂ ಹ್ಞೂ Election purpose, election purpose.
ಹಾಂ, Election ಬರೋ ಹೋಗಿ ಬಂದಲ್ಲ 3-4 ದಿವಸ ಡೆಲ್ಲಿಗಿದ್ನ.
ಹೌದು, ಹೆಂಗ ಸರ್ ಅಲ್ಲಿ?
ಅದು ರೆಕಾರ್ಡ್ ಮಾಡ್ಬೇಡ್ರಿ, ಕಷ್ಟ ಇದೆ ಕಾಂಗ್ರೆಸ್ಗೆ.
ಹೌದು.
ಅವ್ರು ಆಮ್ ಆದ್ಮಿ ಪಾರ್ಟಿ ಸಾಮಾನ್ಯ ಜನರನ್ನ ಅಟ್ರಾಕ್ಟ್ ಮಾಡಿದೆ. ಕೆಲವರು ಹಿಂಗೂ ಹೇಳ್ತಾರೆ, ಬಿಜೆಪಿ ಇದು ಕಾಂಗ್ರೆಸ್ ಮತ್ತು ಬಿಜೆಪಿ ಆಮ್ ಆದ್ಮಿ ಡಿವಿಷನ್ ಆಗ್ತದೆ, ನಾವು ಗೆಲ್ತೀವಿ ಅಂತ ಅವ್ರು ಬಿಜೆಪಿ ಹೇಳ್ತಾರೆ. ಅದು ಇದು ಆಮ್ ಆದ್ಮಿ ಪಾರ್ಟಿನೇ ಬರ್ಬೋದು ಅಂತ ಬಹಳ ಮಂದಿ ಹೇಳ್ತಾರೆ.
ತುಂಬಾ ಸ್ಟ್ರಾಂಗ್ ಆಗಿದೆ ಸರ್ ಅದು.
ನಾನು ಹೋಗಿದ್ದೆ, ನಮ್ಮ ದೀಕ್ಷಿತ್ ಅವ್ರ ಕ್ಷೇತ್ರಕ್ಕೆ ಹೋಗಿದ್ದೆ, ಯಾರು ಶೀಲಾ ದೀಕ್ಷಿತ್ ಮಗ. ಬಹಳ ಹೈಲಿ ಎಜುಕೇಟೆಡ್ ಜನ ಎಲ್ಲ ನ್ಯೂ ದಿಲ್ಲಿಯಲ್ಲಿ, ಗೊತ್ತಾಗಲ್ಲ.
ಜಡ್ಜ್ ಮಾಡೋದು ಕಷ್ಟ, ಜಡ್ಜ್ ಮಾಡೋದು ಕಷ್ಟ ಸರ್ ಅಲ್ಲಿ.
ಯಾವ್ದ್ರಿ ಸಾಮಾನ್ಯ ಜನ ಖುಷಿಯರ ಆಮ್ ಆದ್ಮಿ ಪಾರ್ಟಿ ಬಗ್ಗೆ. ನಾನೊಂದ್ಸಲ ಆಟೋದ ನಡೆದಿದೆ, ಅವನ ಹೆಸರು ಶರ್ಮಾ ಬ್ರಾಹ್ಮಣ. ಚಿಲಿ ಮೈ ದಿಖಾ ತೋ ಹಮಾರಾ ಕೇಜ್ರಿವಾಲ್ ಕಿತ್ನಾ ಅಚ್ಚಾ ಕಾಮ್ ಕಿಯೆ, ಸ್ಕೂಲ್ ಹಾಸ್ಪಿಟಲ್ ಅಂತ ಹೇಳ್ತಾ ಇದ್ದ. ಮತ್ತೆ ದೆಹಲಿ ಬಹಳ ಸಣ್ಣ ರಾಜ್ಯ ಅದು, ಅಲ್ಲಿ ಮಾಡಬಹುದು. ಒಂದೇ ಒಂದು ಪಂಜಾಬ್ನು ಗೆದ್ರಲ್ಲ ದೆಹಲಿ ಬಿಟ್ಟು. ಈ ತರ ರಾಜಕೀಯ ಯಾವುದೇ ರೀಜನಲ್ ಪಾರ್ಟಿಗಳು ತಮ್ಮ ರಾಜ್ಯ ಬಿಟ್ಟು ಹೊರಗಡೆ ಎಲ್ಲಿ ಹೋಗಿಲ್ಲ. ಸಮಾಜವಾದಿ ಪಾರ್ಟಿ ಹೋಗಲಿಲ್ಲ, RJD ಹೋಗಲಿಲ್ಲ, DMK ADMKಗಳು ರಾಜ್ಯ ಬಿಟ್ಟು ಹೋಗಲಿಲ್ಲ. ಆದ್ರೆ ಅವ ಪಂಜಾಬ್ನು ಹೊಡೆದ. ಹರಿಯಾಣದಲ್ಲಿ ಆಮ್ ಆದ್ಮಿ ಪಾರ್ಟಿ ನಿಂತದಕ್ಕೆ ನಾವು.